ಭಟ್ರ ಸ್ಟೈಲ್ನಲ್ಲಿ ಅಥವಾ ಬೇಕ್ರಿ ಸ್ಟೈಲ್ನಲ್ಲಿ ಮಾಡೋ ಅಂಥ ಜಹಾಂಗೀರ್ ರೆಸಿಪಿ ಈ ಥರ ಮನೆಯಲ್ಲಿ ಮಾಡ್ಕೊಂಡು ತಿಂತಾ ಇದ್ದರೆ ಒಂದು ಎರಡು ಮೂರು ನಾಲ್ಕು ಅಂತ ತಿಂತಾ ಇರ್ತೀವಿ, ಅಷ್ಟು ರುಚಿಯಾಗಿರುತ್ತೆ. ಕ್ರಿಸ್ಪಾಗಿ ಜ್ಯೂಸಿಯಾಗಿ ಮನೆಯಲ್ಲಿ ಇನ್ಸ್ಟೆಂಟಾಗಿ ಮಾಡೋ ಅಂಥ ಜಹಾಂಗೀರ್ ರೆಸಿಪಿ. ಆಹಾ, ನೋಡೋದಕ್ಕೆ ಏನು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಅದೇ ರೀತಿಯಾಗಿ ಈಸಿಯಾಗಿ ಮನೆಯಲ್ಲಿನೇ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಕ್ರಿಸ್ಪಾಗಿದೆ ಮತ್ತು ಜ್ಯೂಸಿ ಆಗಿದೆ ಅಂತ ಹೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನಿಲ್ಲಿ ಉದ್ದಿನ ಬೇಳೆಯನ್ನು ಒಂದು ಬೌಲಷ್ಟು ತೊಗೊಂಡಿದ್ದೆ. ಆ ಬೌಲನ್ನು ತೋರಿಸ್ತೀನಿ ನಿಮಗೆ ಮೆಷರ್ಮೆಂಟಿಗೆ. ಕಪ್ಪಾಗ್ಬೋದು, ಬೌಲ್ ಆಗ್ಬೋದು, ಯಾವುದನ್ನಾದರೂ ತೊಗೊಳ್ಳಿ. ಒಂದು ಎರಡು ಗಂಟೆಯಿಂದ ಎರಡೂವರೆ ಗಂಟೆವಷ್ಟು ಅದು ನೆನಿಬೇಕಾಗತ್ತೆ. ಈ ಥರ ಹಿಂಗೆ ಕಟ್ಟಾಗಬೇಕು. ಒಂದನ್ನು ಯಾವುದಾದ್ರೂ ನೋಡಿದ್ರೆ ಈ ರೀತಿಯಾಗಿ ಕಟ್ಟಾಯಿತು ಅಂದರೆ ಅಲ್ಲಿ ಕರೆಕ್ಟಾಗಿ ಆಗಿದೆ ಅಂತ. ಆ ನೀರನ್ನೆಲ್ಲ ಪೂರ್ತಿಯಾಗಿ ತೆಗೆದ್ಬಿಟ್ಟು ಇಲ್ಲಿ ಉದ್ದಿನ ಬೇಳೆಯನ್ನು ತಗೋತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಪೂರ್ತಿಯಾಗಿ ಫೈನ್ ಪೇಸ್ಟ್ ಆಗೋ ತನಕ ರುಬ್ಕೊಬೇಕಾಗತ್ತೆ. ಇದಕ್ಕೆ ಜಾಸ್ತಿ ನೀರನ್ನೆಲ್ಲ ಹಾಕೋದಕ್ಕೆ ಹೋಗೋದು ಬೇಡ, ಆದಷ್ಟು ಗಟ್ಟಿಯಾಗಿಯೇ ಇರಲಿ. ಸ್ವಲ್ಪ ಸ್ವಲ್ಪ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ರುಬ್ಬಬೇಕಾಗತ್ತೆ. ಇದಕ್ಕೆ ಚಿಟಿಕೆ ಉಪ್ಪನ್ನು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಸ್ಪೂನ್ ಲೆಕ್ಕದಲ್ಲಿ ಅಂತೀವಲ್ವ, ಆ ರೀತಿಯಾಗಿ ನೀರನ್ನು ಹಾಕಬೇಕಾಗತ್ತೆ. ಹಾಕಿ ಅದರಲ್ಲಿ ಇಲ್ಲಿ ಬಬಲ್ಸ್ ಬಂದಿದೆ ಅಲ್ವಾ, ಈ ಇಲ್ಲಿ ತನಕನೂ ಕೂಡ ನೀವು ಚೆನ್ನಾಗಿ ಇದನ್ನು ರುಬ್ಕೋಬೇಕಾಗತ್ತೆ. ನಾವು ರುಬ್ಬೋದ್ರಲ್ಲೇ ಇರೋದು ಈ ಜಹಾಂಗೀರ್ದು ಒಂದು ಸೀಕ್ರೆಟ್ ಅಂತ ಹೇಳ್ಬೋದು. ನಾವು ರುಬ್ಬಬೇಕಾದ್ರೆ ಈ ಥರ ಹಿಂಗೆ ಬಬಲ್ಸ್ ಬಬಲ್ಸ್ ಬಂದಿರಬೇಕು ಹಿಟ್ಟಲ್ಲಿ. ನಾವು ಗ್ರೈಂಡರ್ಗೆ ಹಾಕ್ತೀವಿ ಅಂತಂದ್ರಂತೂ ಇನ್ನೂ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿನಲ್ಲಿ ಮಾಡ್ತೀವಿ ಅಂದರೆ ಇಶ್ ಈ ಹದದ ತನಕ ಮಾಡಬೇಕಾಗತ್ತೆ. ಇವಾಗ ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕಾಗತ್ತೆ. ಸುಮಾರು ನೀವು ಎಷ್ಟೊತ್ತು ಬೀಟ್ ಮಾಡಬೇಕು ಅಂದರೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಇದನ್ನು ಬೀಟ್ ಮಾಡಬೇಕು. ಇದು ಬೀಟ್ ಮಾಡ್ತಾ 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 ಒಂಥರ ಹಗುರ ಆಗೋ ಥರ ಕಾಣ್ತಾ ಇರುತ್ತೆ. ಆವಾಗ ನಮಗೆ ಕರೆಕ್ಟಾಗಿರೋ ಅಂಥ ಕನ್ಸಿಸ್ಟೆನ್ಸಿ ಸಿಕ್ಕಿದೆ ಅಂತ ನೋಡಿ. ಚೆನ್ನಾಗಿ ಬೀಟ್ ಮಾಡಬೇಕು. ಕೈನಲ್ಲಿ ಬೇಕಾದರೂ ಮಾಡ್ಬೋದು, ಇಲ್ಲ ಈ ರೀತಿಯಾಗಿ ಹ್ಯಾಂಡ್ ಬೀಟರಲ್ಲಿ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ನೋಡಿ, ಈ ಥರ ಹಿಂಗೆ ಕ್ರೀಮ್ ಈ ಥರ ಹಿಂಗೆ ತುಂಬ ಹಗುರ ಆಗ್ತಾ ಇರುತ್ತೆ. ನಾವೆಷ್ಟು ಬೀಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಈ ಒಂದು ಮಿಕ್ಸ್ಚರು ರೆಡಿ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಫುಡ್ ಕಲರು ಸ್ವಲ್ಪ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಆದಷ್ಟು ನಮಗೆ ಜಹಾಂಗೀರ್ ಅಂತ ಹೇಳಿದ್ರೆ ಫುಡ್ ಕಲರ್ ಬೇಕೇ ಬೇಕು. ನಮಗೆ ಬೇಕ್ರಿ ಸ್ಟೈಲಲ್ಲಿ ತಿನ್ನಬೇಕು ಅಂತ ಹೇಳಿದ್ರೆ ಫುಡ್ ಕಲರ್ ಹಾಕಬೇಕಾಗತ್ತೆ. ಸೊ ಸ್ವಲ್ಪನೇ ಹಾಕಿದ್ದೀನಿ ಇಲ್ಲಿ, ನಾನು ಜಾಸ್ತಿ ಹಾಕಿಲ್ಲ ಸ್ನೇಹಿತರೆ. ನೋಡಿ, ಇವಾಗ ಅದನ್ನು ಹಾಕಿ ಒಂದು ರೌಂಡು ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇವಾಗ ಬ್ಯಾಟರು ರೆಡಿ ಆಗಿದೆ. ಈಗ ಪೈಪಿಂಗ್ ಕವರ್ಸ್ ಇರೋದಿಲ್ಲ ಅಲ್ವಾ, ಸೊ ಮನೆಯಲ್ಲಿನೇ ಒಂದು ಹಾಲಿನ ಕವರ್ ಇದೆ ಅಂತ ಹೇಳಿದ್ರೆ ಅದಕ್ಕೇ ಈಗ ನಾವು ರೆಡಿ ಮಾಡಿರುವಂಥ ಬ್ಯಾಟರನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಎಷ್ಟು ಇಡಿಸುತ್ತೆ ಅಷ್ಟನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದು ಚಿಕ್ಕ ಬೌಲಷ್ಟು ಉದ್ದಿನಬೇಳೆ ತೊಗೊಂಡಿರೋದು. ಹತ್ತತ್ರ ಒಂದು ಕೆ ಜಿವಷ್ಟು ನನಗೆ ಇಲ್ಲಿ Jahangir ರೆಡಿ ಆಗಿತ್ತು. ನೋಡಿ, ಇವಾಗೆಲ್ಲ ಚೆನ್ನಾಗಿ ಈ ಥರ ಹಿಂಗೆ ಒಂದು ಕಡೆಗೆ ಎಲ್ಲ ನೀಟಾಗಿ ಕೋನ್ ಶೇಪ್ ಬರೋ ಥರ ಮಾಡಿಕೊಂಡು ಇದನ್ನು ರಬ್ಬರ್ ಬೆಂಡ್ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಚಿಕ್ಕದಾಗಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು, ಇನ್ನು ಸ್ವಲ್ಪ ದೊಡ್ಡದಾಗಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ನೋಡಿ, ಈ ಒಂದು ಅಳತೆನಲ್ಲಿ ಬಂತು ಅಂತ ಅಂದರೆ ಆ ಸೈಜಲ್ಲಿ ತುಂಬ ಚೆನ್ನಾಗಿ ಜಹಾಂಗೀರ್ ಬರುತ್ತೆ. ನೋಡಿ, ಈಸಿಯಾಗಿ ಈವನ್ ಬಿಗಿನರ್ಸ್ ಇದ್ದರೂ ಕೂಡ ತುಂಬ ಚೆನ್ನಾಗಿ ಬಿಡ್ಬೋದು. ಇದನ್ನು ನೋಡ್ತಾ ಇದ್ದೀರಾ ನೀವೇನೇ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಎಣ್ಣೆನ ಆದಷ್ಟು ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ. ನಾವು ಈ ಜಹಾಂಗೀರನ್ನು ಹಾಕೋ ತನಕನೂ ನೋಡಿ ಈಸಿಯಾಗಿ ಹಾಕ್ಕೊಂಡ್ಬಿಡ್ಬೋದು. ಇದಕ್ಕೆ ಟೈಮ್ ತಗೊಳ್ಳೋದೇ ಇಲ್ಲ, ಈಸಿಯಾಗುತ್ತೆ. ನಾವು ಇದನ್ನು ಅದೇ ರೀತಿಯಾಗಿ ಕ್ರಿಸ್ಪ್ ಆಗೋ ತನಕನೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ನಾವು ಫ್ರೈಯಿಂಗ್ ಪ್ಯಾನಲ್ಲಿ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಬಿಡೋದಕ್ಕೋದ್ರೆ ಇದು ಶೇಪ್ ಬರೋದಿಲ್ಲ. ಆದಷ್ಟು ಸ್ವಲ್ಪ ನೋಡಿ, ನೀವು ನೋಡ್ತಾ ಇದ್ದೀರಲ್ವ, ಇಷ್ಟು ಎಣ್ಣೆ ಇದ್ದರೆ ಸಾಕು ಸ್ನೇಹಿತರೆ. ಇವಾಗ ಎರಡೂ ಕಡೆಯೂ ಚೆನ್ನಾಗಿ ಕ್ರಿಸ್ಪ್ ಆಗೋ ತನಕ ಮತ್ತು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಬೇಕಾಗತ್ತೆ. ನಾವು ಇವಾಗ ಕ್ರಿಸ್ಪಾಗಿ ಫ್ರೈ ಮಾಡಿಕೊಂಡ್ರೆ ನಾವು ಪಾಕಕ್ಕೆ ಹಾಕಿದ ಮೇಲೂ ಕೂಡ ಅದು ಕ್ರಿಸ್ಪಾಗಿಯೇ ಇರುತ್ತೆ, ಜ್ಯೂಸಿಯಾಗಿ ಚೆನ್ನಾಗಿ ಆ ಒಂದು ಪಾಕನ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಪ್ರತಿಯೊಂದನ್ನು ಕೂಡ ಜಹಾಂಗೀರನ್ನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದು ಚಿಕ್ಕದಾಗಿ ಅಂತ ಅನ್ನಿಸ್ತಾ ಇತ್ತು. ಸೊ ಇಲ್ಲಿ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ದಪ್ಪ ಕಾಣಲಿ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಇದ್ದರೂ ಕೂಡ ತುಂಬ ಚೆನ್ನಾಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಎಲ್ಲೂ ಕೂಡ ಹಾಳಾಗೋ ಚಾನ್ಸಸ್ ಇರೋಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಅಷ್ಟೇ, ಕ್ರಿಸ್ಪ್ ಆಗೋ ತನಕ. ಕೆಲವೊಂದು ಟಿಪ್ಗಳನ್ನು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಪ್ರತಿಯೊಂದನ್ನು ಕೂಡ ನಾನು ಫಸ್ಟು ಇದನ್ನೆಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ಜಹಾಂಗೀರನ್ನು ಎಣ್ಣೆಯಲ್ಲಿ. ನೋಡಿ, ಈ ರೀತಿಯಾಗಿ ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಮತ್ತು ಎಣ್ಣೆನೂ ಕೂಡ ಇದು ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ಇವಾಗ ಇದು ರೆಡಿ ಆಗಿದೆ. ನಾವಿಲ್ಲಿ ಪಾಕ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲಷ್ಟು ನಾನು ಉದ್ದಿನಬೇಳೆ ತೊಗೊಂಡಿದ್ದೆ ಅಂತ ಹೇಳಿದೆ. ಅದೇ ಬೌಲ್ ಅಳತೆನಲ್ಲಿನೇ ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವಿಲ್ಲಿ ಒಂದೆಳೆ ಪಾಕ ಮಾಡಬೇಕಾಗತ್ತೆ. ದಾರ ಥರ ಬರುತ್ತಲ್ವ, ಆ ರೀತಿ ಪಾಕ ಬೇಕು. ಈ ಜಾಸ್ತಿನೂ ಪಾಕ ಇರಬಾರ್ದು, ಕಡಿಮೆನೂ ಇರಬಾರ್ದು. ಇದಕ್ಕೆ ಸ್ವಲ್ಪ ಕೇಸರಿ ದಳಗಳನ್ನು ಕೂಡ ಹಾಕಿದ್ದೀನಿ, ಕಲರು ಬರುತ್ತೆ, ಹಾಗೆ ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ. ಇದಕ್ಕೆ ಇದಕ್ಕೂ ಕೂಡ ನಾನು ಫುಡ್ ಕಲರನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಎರಡೂ ಕೂಡ ಸ್ವಲ್ಪ ಸ್ವಲ್ಪ ಹಾಕಿರೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಒಂದೆಳೆ ಪಾಕ ಬರಬೇಕು ಅಷ್ಟೇ. ಅಲ್ಲಿ ತನಕ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನಾವು ನೀರನ್ನು ಕಡಿಮೆ ಹಾಕಿರೋದ್ರಿಂದ ಬೇಗ ಪಾಕ ಬಂದ್ಬಿಡುತ್ತೆ. ಸೊ ಕೈ ಈ ಥರ ಹಿಂಗೆ ತಿರುಗಿಸ್ತಾನೆ ಇರಬೇಕಾಗತ್ತೆ, ಇಲ್ಲಾಂದರೆ ಸಕ್ಕರೆ ಕರ್ಗಿರೋದಿಲ್ಲ, ಪಾಕ ಬಂದ್ಬಿಟ್ಟಿರುತ್ತೆ. ನೋಡಿ, ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ಇದು ಒಂದೆಳೆ ಪಾಕ ಬಂದಿದೆ. ನಾವು ನೀರು ಕಡಿಮೆ ಹಾಕಿದ್ವಿ ಅಲ್ವಾ, ಸೊ ಬೇಗನೆ ಬಂದ್ಬಿಟ್ಟಿದೆ.
ನೋಡಿ, ದಾರ ಥರ ಬರುತ್ತೆ. ಇವಾಗ ಕರೆಕ್ಟ್ ಕನ್ ಕನ್ಸಿಸ್ಟೆನ್ಸಿನಲ್ಲಿ ಇದೆ ಅಂತ ಇವಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ಒಂದೊಂದನ್ನೇ ಇದಕ್ಕೆ ಹಾಕ್ಕೊಂಡು ಡಿಪ್ ಮಾಡ್ಕೊಳ್ಳೋಣ. ಇದಕ್ಕೆ ಜಾಸ್ತಿ ಹೊತ್ತು ಬಿಡಬೇಕು ಅಂತ ಏನಿಲ್ಲ, ಹಿಂಗೆ ಹಾಕಿ ಈ ಥರ ಹಿಂಗೆ ತೆಗೆದುಬಿಡ್ಬೋದು. ಅಷ್ಟು ಬೇಗನೆ ಇದು ಪಾಕನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಜಾಸ್ತಿ ಹೊತ್ತು ಅದರಲ್ಲೇ ಬಿಟ್ಬಿಟ್ರೆ ಅದು ಮೆತ್ತವಾಗ್ಬಿಡುತ್ತೆ, ತುಂಬ ತೆ ಮೆತ್ತವಾಗಿ ಬಂದ್ಬಿಡುತ್ತೆ. ಅದಕ್ಕೇನು ಅದ್ರಲ್ಲಿ ಜಾಸ್ತಿ ಬಿಡೋದೇನು ಬೇಡ, ಜಸ್ಟ್ ಅದರಲ್ಲಿ ಹಿಂಗೆ ಡಿಪ್ ಮಾಡಿ ತೆಗೆದುಬಿಟ್ರೆ ಸಾಕು, ಬೇಗನೆ ಅದು ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಪ್ರತಿಯೊಂದನ್ನು ಇದೇ ರೀತಿಯಾಗಿ ಮಾಡಿ ಎತ್ತಿಟ್ಕೊಳ್ಳೋಣ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಜಹಾಂಗೀರ್ ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಆದಷ್ಟು ಸ್ವಲ್ಪ ಫುಡ್ ಕಲರನ್ನು ಕಡಿಮೆ ಮಾಡಿ ಮನೆಯಲ್ಲೇ ಮಾಡಿ ತಿನ್ನೋದಲ್ವ, ಸೊ ಆದಷ್ಟು ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ನೋಣ. ಲಾಸ್ಟಿಗೆ ಗಾರ್ನಿಷ್ಗೆ ಡ್ರೈ ಫ್ರೂಟ್ಸಿಂದ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕಿದ್ದೀನಿ. ಈ ರೀತಿಯಾಗಿ ಗಾರ್ನಿಷ್ ಮಾಡಿದ್ರೆ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ ಎಷ್ಟು ಜ್ಯೂಸಿ ಆಗಿದೆ, ಕ್ರಿಸ್ಪಾಗಿದೆ ಅಂತೇಳಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.